ಸ್ನೇಹಿತರೆ, ನಾನು ನಿಮ್ಮನ್ನು ಇನ್ನೊಮ್ಮೆ ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನೋಡಿ, ಈ ದಿನ ನಾನು ಮೆಕ್ಸಿಕನ್ ಪೈನಾಪಲ್ ಅಂತ ಒಂದು ಪೈನಾಪಲ್ ಜಾತಿಯ ಒಂದು ಬಳ್ಳಿ ಅಥವಾ ಗಿಡವನ್ನು ಪರಿಚಯ ಮಾಡಿಸ್ತಾ ಇದ್ದೇನೆ. ಇದು ಒಂದು ರೀತಿಯ ಪೈನಾಪಲ್ ಅಂದರೆ ಅನಾನಸ್ಸಿನ ಜಾತಿ. ಇದು ಸುಮಾರು ಒಂದು ಅರ್ಧ ಮೀಟ್ರ್ ಉದ್ದಕ್ಕೆ ಇದು ಬರ್ತದೆ. ಇದಿನ್ನು ಮಿಡಿ ಈಗ ನೋಡಿ, ಈ ಎಲೆ ಸಂದಲ್ಲಿ ಬರುವುದು ಇದು ಒಂದು ಇದರ ವೈಶಿಷ್ಟ್ಯ. ಇದು ಇಡೀ ಮರಕ್ಕೂ ಹಂಬಿದೆ. ನೋಡಿ, ನಾನು ಮಾವಿನ ಮರಕ್ಕೆ ಕೊಟ್ಟಿದ್ದೇನೆ, ಮೇಲೆಲ್ಲ ಕಾಯಿಗಳಿದೆ, ನಿಮಗೆ ಕಾಣ ಕಾಣೋದಿಲ್ಲ. ಇದು ಹೂವು ಆದ ನಂತರ ಸುಮಾರು ಒಂದು ವರ್ಷದ ಇದು ಹಣ್ಣಾಗಲಿಕ್ಕೆ ತಗೊಳ್ತದೆ. ದೀರ್ಘಾವಧಿಯ ಒಂದು ಹಣ್ಣಿನ ಬೆಳೆ ಇದು. ಇದು ತಿನ್ನಲಿಕ್ಕೆ ಭಾಳ ಸಿಹಿಯಾಗಿರ್ತದೆ. ಇದು ಇದು ಬಹಳ ಜಾಗವನ್ನು ಬೇಡದೆ ಹೋದ್ರಿಂದ ನೀವು ಸಹ ಒಂದು ಮನೆಯ ಬದುಗಳಲ್ಲಿ ಹಾಕಬಹುದು. ಇದು ಬಹಳ ಇದು ಸುಮಾರು ನಿಮಗೆ ಇದು ಅಲಂಕಾರಿಕವಾಗಿಯೂ ಸಹ ಇದನ್ನು ಬೆಳೆಸ್ಬೋದು. ಇದು ಎಲೆಗಳು ನೋಡಲಿಕ್ಕೆ ಬಹಳ ಚೆಂದಾಗಿರ್ತದೆ. ಇದು ನೋಡಿ, ನಿಮಗೆ ಇಲ್ಲಿ ಸ್ಕ್ವೇರ್ ರೀತಿಯ ಒಂದು ರಚನೆ ಕಾಣ್ತದೆ. ಇದು ಒಂದೊಂದು ಸ್ಕ್ವೇರು ಒಂದೊಂದು ಹಣ್ಣಿದು. ಈ ಸ್ಕ್ವೇರು ಇದು ಬೆಳೀತಾ ಬಂದಾಗ ಈ ಸ್ಕ್ವೇರ್ ದೊಡ್ಡ ಆಗ್ತದೆ. ಈ ಸ್ಕ್ವೇರು ಒಂದೊಂದು ಉದುರಿ ಬಿದ್ದ ಮೇಲೆ ನಂತರ ಅದು ಒಳಗಡೆಯ ಪಲ್ಪನ್ನು ತಿನ್ನಬೇಕು. ಅದಾಗೆ ಉದುರಿ ಮಾತ್ರ ತಿನ್ನಬೇಕು, ಇಲ್ಲದೆ ನಾವು ಫೋರ್ಸಾಗಿ ಅದನ್ನು ಬಿಚ್ಚಿ ತಿಂದರೆ ನಮ್ಗೆ ಬಾಯೆಲ್ಲ ಕಡಿತದೆ. ಇದು ಮೆ ಮೆಕ್ಸಿಕಾದ ಒಂದು ಹಣ್ಣ ಹಣ್ಣು ಇದು. ಇದನ್ನು ಮೆಕ್ಸಿಕನ್ ಚೀಸ್ ಅಂತಲೂ ಕರೀತಾರೆ ಇದನ್ನು. ಇದು ಭಾಳ ಸಿಹಿಯಾಗಿರ್ತದೆ ಹಣ್ಣು, ಪೈನಾಪಲ್ ರೀತಿಯ ಒಂದು ರಚನೆ ಇರ್ತದೆ ಒಳಗಡೆಗೆ. ನೋಡಿ, ನಿಮಗೆ ಸ್ಕ್ವೇರ್ ಎಲ್ಲ ಕಾಣೋದು ಪ್ರತಿಯೊಂದು ಒಂದೊಂದು ಹಣ್ಣು. ಇದು ದೊಡ್ಡಾದ ನಂತರ ಇದೆಲ್ಲ ಬೇರೆ ಬೇರೆ ಆಗ್ತಾ ಹೋಗ್ತದೆ. ಇದು ನೋಡಿ, ನಿಮಗೆ ಅವತ್ತು ನಾನು ಹೇಳ್ದಂಗೆ ಇದೆಲ್ಲ ಒಂದೊಂದೇ ಪೀಸ್ ಹಣ್ಣಾಗಿ ಬೀಳ್ತದೆ, ಒಂದೊಂದೇ ಇದು ಹೇಳಿದ್ದೆ. ಈಗ ನೋಡಿ, ಇದು ಒಂದೊಂದೇ ಪೀಸ್ ಬರ್ತಾ ಇದೆ. ಈ ಪೀಸನ್ನು ನಾವು ತಿನ್ನೋದಲ್ಲ, ಈ ಒಳಗಡೆ ಇದೆಯಲ್ಲ, ಇದು ಮೇಲ್ಗಡೆ ಎಲ್ಲ ಎದ್ದಿದೆಯಲ್ಲ, ಇದನ್ನು ಮಾತ್ರ ತಿನ್ನಬೇಕು ನಾವು. ಇದು ಮಾತ್ರ ತಿನ್ನೋದಕ್ಕೆ ಯೋಗ್ಯ. ಇದು ತಿಂದರೆ ಸ್ವೀಟ್ ಇದೆ, ಪೈನಾಪಲ್ ಟೇಸ್ಟು. ಕೆಲವರು ಏನು ಮಾಡ್ತಾರೆ ಅಂದರೆ, ನೋಡಿ, ಇದು ಭಾಳ ಸ್ವೀಟಾಗಿದೆ, ಆಮೇಲೆ ತಿನ್ನೋದಕ್ಕೂ ಒಳ್ಳೆ ಪರಿಮಳಯುಕ್ತವಾಗಿದೆ ಇದು. ಇದನ್ನು ತಿನ್ಬೋದು. ಇದು ಈ ಕಡೆಗೆ ಇನ್ನೂ ಹಣ್ಣಾಗಿಲ್ಲ, ಇನ್ನೂ ಒಂದು ದಿವಸ ಬೇಕಿದು. ನೋಡಿ, ಇದು ಎತ್ತಿದ ಭಾಗ ಮಾತ್ರ ತಿನ್ನಬೇಕು. ನಮ್ಮ ಮನೆಯಲ್ಲಿ ಗೊತ್ತಿಲ್ಲದೆ ಹೋದವರು ಒಬ್ಬರು ಇದನ್ನು ಈ ಈ ಸಿಪ್ಪೆಯನ್ನು ತಿಂದು ಗಂಟ್ಲೆಲ್ಲ ತುರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಹಣ್ಣಾಗಲಿ ಅದನ್ನು ಬಿಟ್ಟಾಗ ಅದನ್ನು ತಿನ್ನುವ ಕ್ರಮವನ್ನು ನೋಡಿ ತಿನ್ನಬೇಕು ಹೊರತು ಹಾಗೆ ತಿನ್ನಬಾರ್ದು. ಯಾವುದು ಕೆಲವು ಹಣ್ಣುಗಳು ಮೇಲ್ಗಡೆ ಸಿಪ್ಪೆ ವಿಷಯ, ಕೆಳಗಡೆ ಒಳಗಡೆ ತಿನ್ಬೋದು, ಒಳಗಡೆ ವಿಷಯ ಮೇಲ್ಗಡೆ ಮಾತ್ರ ತಿನ್ನಕ್ಕೆ ಬರುತ್ತೆ ಕೆಲವು ಹಣ್ಣುಗಳು.
ಹಾಗಾಗಿ ಸ್ವಲ್ಪ ನೋಡಿ ನಾವು ಹಣ್ಣುಗಳನ್ನು ತಿನ್ನಬೇಕು. ಅಥವಾ ನೀವು ಯಾವುದೇ ಯಾರ್ದಾರು ತೋಟಕ್ಕೆ ಹೋದ್ರೂ ಸಹ ಅಲ್ಲಿ ಅವರನ್ನು ಕೇಳಿ ಆ ಹಣ್ಣನ್ನು ನಾವು ತಿನ್ನಬೇಕು. ಗೊತ್ತಿಲ್ಲದೆ ಹೋದ ಹಣ್ಣುಗಳನ್ನು ತಿನ್ನಲಿಕ್ಕೆ ಹೋಗಬಾರ್ದು, ಮತ್ತು ನಮಗೆ ಭಾಳ ಸಮಸ್ಯೆಗಳು ಆಗ್ತದೆ. ನೋಡಿ, ಇದು ಇಡೀತನೂ ಒಂದು ಹಣ್ಣಲ್ಲ ಇದು. ಈ ಪ್ರತಿಯೊಂದು ಒಂದೊಂದು ಸ್ಕ್ವೇರ್ ಸಹ ಇದು ಒಂದೊಂದು ಹಣ್ಣಿದು. ಈ ಒಂದು ಸ್ಕ್ವೇರಿಗೆ ಒಳಗಡೆಗೆ ಒಂದು ಹಣ್ಣಿರ್ತದೆ, ಈ ರೀತಿಯ ಒಂದು ಹಣ್ಣಿದು. ಹಾಗಾಗಿ ಇದು ಎಲ್ಲದು ಇಡೀತ ಒಂದು ಹಣ್ಣು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದು ಒಂದೊಂದು ಸ್ಕ್ವೇರ್ ಸಹ ಒಂದೊಂದು ಹಣ್ಣಿದು. ಭಾಳ ಟೇಸ್ಟಿಯ ಫ್ರೂಟ್ ಇದು. ಆಮೇಲೆ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಇದನ್ನು ಇದು ಸುಮಾರು ಕಾಯಿ, ನಾನು ಆಗಲೇ ಹೇಳಿದಾಗೆ ಇದು ಕಾಯಿ ಬಂದು ಸುಮಾರು ಒಂದು ವರ್ಷ ಎರಡರಿಂದ ಮೂರು ತಿಂಗಳು ಇದು ಹಣ್ಣಾಗಲಿಕ್ಕೆ ಕಾಲಾವಧಿಯನ್ನು ತಗೊಳ್ತದೆ. ದೀರ್ಘಾವಧಿಯ ಒಂದು ಬೆಳೆ ಇದು. ಇದು ನಿಮಗೆ ಮಾರ್ಕೆಟ್ನಲ್ಲಿ ಸಾಧಾರಣವಾಗಿ ಸಿಗೋ ಅಂಥ ಒಂದು ಹಣ್ಣಲ್ಲ ಇದು. ವಿದೇಶಿ ಮಾರ್ ಮಾರುಕಟ್ಟೆಗಳಲ್ಲಿ ಇದು ಮಾರಾಟಕ್ಕೆ ಬರ್ತದೆ ಹೊರತು ನಮ್ಮಲ್ಲಿಯ ಸಾಧಾರಣ ಮಾರುಕಟ್ಟೆಗೆ ಇದು ಬರೋದಿಲ್ಲ ಇದು. ನೀವು ಸಹ ಎಲ್ಲಾದರೂ ಸಿಕ್ಕಿದರೆ ಇದು ತಗೊಂಡು ತಿಂದು ನೋಡಿ. ಇಲ್ಲ ನಿಮಗೆ ಗಿಡ ಗಿಡ ಹಾಕಿ ಬೆಳೆಸುವ ಒಂದು ಆಸಕ್ತಿ ಇದ್ದರೆ ನನ್ನ ಹತ್ರ ಸಹ ಮುಂಚಿತವಾಗಿ ಹೇಳಿದರೆ ಇದು ಗಿಡಗಳನ್ನು ಮಾಡ್ಬೋದು, ನಿಮಗೆ ಕೊಡ್ಬೋದು ನಾನು. ಇಲ್ಲಿಯವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದ. ಮುಂದಿನ ಒಂದು ಹಣ್ಣಿನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.